ನಂಗೆ ಈ ಮದುವೆ ಇಷ್ಟ ಇಲ್ಲ, ನಂಗೆ ಈ ಮದುವೆ ಇಷ್ಟ ಇಲ್ಲ, ನಂಗೆ ಇವಾಗ ಮದುವೆ ಆಗೋಕೆ ಇಷ್ಟನೇ ಇಲ್ಲ. ಯಾಕಮ್ಮ ಇಂಥ ನಿರ್ಧಾರ ತಗೊಂಡ್ಬಿಟ್ಲು? ನಂಗೆ ಮದುವೆ ಆಗೋಕೆ ಇಷ್ಟ ಇಲ್ಲ. ನಾನೇನು ಮಾಡಲಿ ಈಗ? ಸುಂದರಿ ಅಕ್ಕ ತಪ್ಪಿಸ್ಕೊಂಡ್ಲು, ನಾನು ಸಿಕ್ಬಿದ್ನಿ. ಸುಂದರಿ ಅಕ್ಕ ನೋಡಿದ ಪ್ರೀತಿ ಮಾಡಿ ಹುಡುಗನ ಮದುವೆ ಆಗೋದ್ಲು. ಆದರೆ ನಾನು ಯಾರನ್ನೂ ಪ್ರೀತಿ ಮಾಡಿಲ್ಲ. ಆದ್ರೆ ನನಗೆ ಅವನ ಮದುವೆ ಆಗಿ ಇಷ್ಟ ಇಲ್ಲ. ನೋಡಕ್ಕೆ ಅವನು ಹೆಂಗದಾನ, ಒಂದೀಟರ ಸಣ್ಣ ಹುಡುಗರಂಗಾರ ಅದಾನ. ಹ್ಞೂ ಈಗ ಅಂಕಲ್ ಅಂಕ ಅಂತಾನ. ನಾನು ಅವನ ಮದುವೆ ಆಗಬೇಕು. ಈ ಅಪ್ಪ ಅಮ್ಮನ ಮಾತು ಕೇಳಿ ನಾನು ಅವನ ಮದುವೆ ಆಗಬೇಕು. ನನಗೆ ಮದುವೆ ಇಷ್ಟ ಇಲ್ಲ. ನಾನು ಯಾರಿಗೆ ಹೇಳಿ ಇದನ್ನು? ಯಾರು ಇಲ್ಲ ಇವಾಗ ಸಪೋರ್ಟ್ ಮಾಡೋಕೆ. ಸ ಅಮ್ಮ ಎದ್ದವ ಬಾಲ ತೆಗಿಯವ, ಏನವ ಬೆಳಗ್ಗೆಯಿಂದ ಕರಿಯಾಕತ್ತನೋ ಹೇಳ್ತೇನ ಅಂತ ಹೇಳಿ ಕದ ಹಾಕೊಂಡು ಮಕ್ಕೊಂಡ್ಬಿಟ್ಟಿದಿ. ಕದ ತೆಗಿಯವ ಅಮ್ಮ. ನಾನು ಮಕ್ಕೊಂಡೇ ಇಲ್ಲ ಅಮ್ಮ, ನಂಗೆ ನಿದ್ದೆನೂ ಬರಾತಿಲ್ಲ. ನೀನು ಹಿಂಗೆ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಕಿಲ್ಲ. ಏನು ಮಾಡೋದು ಈಗ, ನಿಮ್ಮ ಸಲುವಾಗಾದ್ರೂ ನನ್ನ ಮದುವೆ ಆಗಲೇಬೇಕು. ಸರಿ ಅಮ್ಮ. ಯಾಕೆ ಮಗಳ ಸಪ್ಪಗದಿ, ಏನಾಯ್ತು? ನನಗೆ ನಿನ್ನೆ ಹೇಳಿದನಲ್ಲ, ಹಾಂ ಮತ್ತೆ ಯಾಕೆ ನೀನು ಹಂಗೆ ಯೋಚನೆ ಮಾಡ್ತಿದ್ದಿ? ಏನು ಯೋಚನೆ ಮಾಡಬೇಡ, ನೀನು ಚೆನ್ನಾಗಿರ್ತಿದಿ, ಚಲೋ ಇರ್ತಿದಿ ಅಂತೇಳಿ ನಾನು ಮದುವೆ ಮಾಡಿಕೊಡತ್ತ. ಹಾಂ ಸುಮ್ಮನೆ ಯೋಚನೆಗಳು ಭಾಳ ಮಾಡಬೇಡ, ಬಡ ಬಡ ತಯಾರಾಗ. ಒಂದೊಂದು ಒಂದೊಂದು ಶಾಸ್ತ್ರಗಳು ಚಾಲು ಆಗ್ತಾವ. ಇಲ್ಲಿ ಮನೆ ಬಾಗ್ಲಾಕ ಅಕ್ಕಿ ಕಾಳ ಇಟ್ಕೊಳಕತ್ತಾರ ಅವ್ರು. ಹಾಂ ಜಲ್ದಿ ಹೋಗುನು ನಡಿ. ಯವ್ವ ಇನ್ನೊಂದು ಸರಿ ಯೋಚನೆ ಮಾಡ್ಬೇ. ಅಲ್ಲ, ನನಗೀಗ ಮದುವೆ ಮಾಡೋದು ನಿನಗೆ ಸರಿ ಅನಿಸ್ತತನ? ಇನ್ನೂ ಎಷ್ಟು ಸಣ್ಣಾಗ್ಯದ ನಾನು, ಆದರೂ ನನಗೆ ಮದುವೆ ಮಾಡಕ್ಕೆ ನಿಂತಿ ಅಲ್ವೇ ನೀನು? ನನಗೆ ಮದುವೆನೇ ಇಷ್ಟ ಇಲ್ಬೇವ. ನೋಡು ಅದನ್ನೆಲ್ಲ ಬಿಡು. ಈಗ ಇವು ಎರಡು ಜುಟ್ಲ ತೆಗೆದ ಒಂದ ಜಡಿ ಹಾಕು. ಏನ ಈ ಜುಟ್ಲ ಸಣ್ಣ ಬರಂಗ ಏನೋ ಹಾಕೋಕೆ ಹೋಗ್ಬೇಡ, ಒಂದ ಜಡಿ ಹಾಕೊಂಡ್ಬಿಡು ನೀನು. ನಿನಗೆ ಜುಟ್ಟ ಗಿಟ್ಟ ಎಲ್ಲ ಸರಿ ಹೋಗಂಗಿಲ್ಲ ಕುದುರೆ ಬಾಲ್ದಂಗೆ. ಹಾಂ ಇವನ್ ಹಾಕೊಂಡ್ಬಿಡು. ಹಾಂ ಹೇಳಲ್ಲ ಹಾಕ್ಲಿ ಬಾ, ನಾನು ತಲೆ ಇಕ್ತೇನೆ. ನಂಗೆ ಹೆಂಗೆ ಇರಲಿ, ನಂಗೆ ಹಿಂಗೆ ಇಷ್ಟ, ನನಗೆ ಹಂಗೆ ಇಷ್ಟ ಇಲ್ಲ ಹೇಳಲ್ಲ ಹಾಕೊಳಕ್ಕೆ. ಇಲ್ಲ ಒಂದ ಜುಟ್ಟ ಹಾಕ್ಬಿಡು ನನಗೆ. ಒಂದ ಜುಟ್ಟ ಈಗ ಮದುವೆ ಆಗ ಚಲೋ ಕಾಣಂಗಿಲ್ಲ. ಹಾಂ ಹೇಳಲ್ಲ ಹಾಕ್ತಾನು ಬಾ, ತಲೆ ಅದು ಹಿಕ್ತಾನೆ ನಡಿ. ಸ್ನಾನ ಗೀನ ಮಾಡ್ಕೋ ತಲೆ ಕಿದ್ಮೇಲೆ. ಹಾಂ ನೀರು ಕಾಯಕ್ಕಿಟ್ಟೆನ, ನೀರು ಒಂದು ಬಕೆಟ್ನ ತೋಡ್ಕೊಡ್ತಾನೋ, ಬಡ ಬಡ ಸ್ನಾನ ಮಾಡು, ಸರಿನೇವ? ಹ್ಞೂ
ಯವ್ವಮ್ಮ, ನಿನ್ ಜೊತೆ ಮಾತಾಡ್ಬೇಕು, ಬಾ ಇಲ್ಲಿವ.
ಹಾಂ ಅಪ್ಪ. ಅಪ್ಪ ನನಗೆ ಮದುವೆ ಇಷ್ಟ ಇಲ್ಲ ಅಪ್ಪ, ನನಗೆ ಮದುವೆ ಬೇಡ ಅಪ್ಪ, ಪ್ಲೀಸ್ ಅಪ್ಪ, ನಿನ್ನ ಕೈ ಮುಗಿದೆ, ನನಗೆ ಮದುವೆ ಬೇಡ ಅಪ್ಪ. ಅಮ್ಮಂಗೆ ಹೇಳಿದ್ರೆ ಅಮ್ಮ ಕೇಳ್ತಾ ಇಲ್ಲ. ಪ್ಲೀಸ್ ಅಪ್ಪ, ನೀನಾದರೆ ಹೇಳು.
ನೋಡ್ ಮಗಳ, ನಾನು ತಪ್ಪು ಮಾಡಾಕತ್ತೇನ. ನಿಮ್ಮ ಅಕ್ಕಗೆ ಮಾಡೋ ಮದ್ವಿ ನಿನ್ ಜೊತೆ ಮಾಡೋ ಹಂಗ ಆಗೈತಿ. ನನ್ನ ಕ್ಷಮಿಸ್ಬಿಡು ಮಗಳ, ನನ್ನ ಕ್ಷಮಿಸ್ಬಿಡು. ಈ ಮದ್ವೆ ಮಾತ್ರ ಬೇಡ ಅಂತ ಅನ್ಬೇಡ. ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೇನೆ ನಾನು, ನಿನ್ ಕಾಲಿಗೆ ಬೇಕಾದ್ರೂ ಬೀಳ್ತೇನೆ ಮಗಳ. ಆದ್ರೆ ಈ ಮದ್ವೆ ಮಾತ್ರ ಬೇಡ ಅನ್ಬೇಡ.
ಅಯ್ಯೋ ಅಪ್ಪ, ಏನು ಮಾಡಕತ್ರಿ ನೀವು? ಅಲ್ಲ, ನಾನು ವಯಸ್ಸಿನಾಗ ಎಷ್ಟು ಚಿಕ್ಕವಳು, ಆದ್ರೆ ನೀವು ಹಿಂಗೆ ನನ್ನ ಕಾಲು ಹಿಡಿಬೋದಾ? ಹಾಂ ಹೇಳಪ್ಪ, ಮೇಲೆ ಹೇಳಪ್ಪ. ಅಪ್ಪ, ನಾನು ನಿನಗೋಸ್ಕರ ಅಮ್ಮಂಗೋಸ್ಕರ ಈ ಮದುವೆ ಆಗ್ತೀನಿ ಅಪ್ಪ, ಆಗ್ತೀನಿ.
ನಾನು ಕ್ಷಮಿಸ್ಬಿಡು ಮಗಳ, ನನ್ನ ಕ್ಷಮಿಸ್ಬಿಡು. ಏನು ಮಾಡೋದು, ಈ ವಯಸ್ಸಿನಾಗ ನಿನಗೆ ಇನ್ನೂ ನೀನು ಕಲಿಬೇಕನ್ನೋ ಆಸೆ ಐತಿ. ಆದ್ರೆ ನಿಮ್ಮಕ್ಕ ಆ ಸುಂದ್ರಿ ಹಳ ಸುಂದ್ರಿ ಮಾಡಿ ಹೋಗಿರೋ ತಪ್ಪಿಗೆ ನೀನು ಶಿಕ್ಷೆ ಅನುಭವಿಸ್ಬೇಕಾಗೈತಿವ, ನೀನು ಶಿಕ್ಷೆ ಕೊಡ್ಬೇಕಾಗತೈತಿ. ನೀನು ಚಲೋ ಇರ್ತಿ ಮಗಳ, ನೀನು ಚಲೋ ಇರೋಂಗ ನಾನು ನೋಡ್ಕೋತೇನೆ. ಹಾಂ, ನೀ ಏನು ಯೋಚನೆ ಮಾಡಬೇಡ. ಹಾಂ ಯವ್ವ.
ಆಯ್ತು ಅಪ್ಪ, ನೀವು ಹೇಳಿದಂಗ ಆಗಲಿ. ನಾನು ಅವ್ರನ್ನ ಮದುವೆ ಆಗ್ತೀನಿ ಅಪ್ಪ, ಮದುವೆ ಆಗ್ತೀನಿ. ಆದ್ರೆ ಒಂದು ಮಾತು ಅಪ್ಪ, ಸುಂದ್ರಿ ಅಕ್ಕನು ಈ ಮದುವೆ ಕರಿಯಪ್ಪ. ನಾನು ಆಕಿನ ತುಂಬ ಮಿಸ್ ಮಾಡ್ಕೊಳಕತ್ತನ. ನನಗೆ ಸುಂದ್ರಿ ಅಕ್ಕನೂ ಬೇಕು ಅಪ್ಪ.
ಏನು ಹೇಳತ್ತೀಯಮ್ಮ ನೀನು? ನೋಡಮ್ಮ, ನನ್ನ ಜೀವನದಾಗ ಇನ್ನಕ್ಕೆ ಮುಖ ನೋಡಬಾರ್ದು ಅಂತ ನಾನು ಅನ್ಕೊಂಡೇನ. ಇಲ್ಲ, ನನ್ನ ಕರೆಯೋಕೆ ಆಗಂಗಿಲ್ಲ, ನಾನು ಕರೆಯೋದಿಲ್ಲ. ಮುಗಿದು ಹೋದಾಕಿದು, ಸತ್ತು ಹೋಗ್ಯಾಳಾಕಿ ನನ್ನ ಪಾಲಿಗೆ. ಆಕಿಲಿ ಬರೋ ಅವಶ್ಯಕತೆನೇ ಇಲ್ಲ ಇನ್ನು ಮುಂದೆ.
ಅಪ್ಪ ಪ್ಲೀಸ್ ಅಪ್ಪ, ನನಗೆ ಆಕೆ ಅಂದ್ರೆ ಭಾಳ ಇಷ್ಟ. ಆಕೆ ನನ್ನ ಮದುವೆಗಿರ್ಬೇಕು. ಒಂದೇ ಒಂದು ಸರಿ ಕರಿಯಪ್ಪ, ಮದುವೆಗಷ್ಟೇ ಕರಿಯಪ್ಪ. ಆಮೇಲೆ ನೀನು ಎದಕ್ಕೂ ಕರಿಬೇಡ ಅವಳನ್ನ. ಮದುವೆ ಒಂದು ಸರಿ ಕರಿಯಪ್ಪ ಪ್ಲೀಸ್ ಅಪ್ಪ.
ಅಲ್ಲ, ನಿಂಗೆ ತಲೆಗಿಲಿ ಕೆಟ್ಟತನ? ಓನಾಗಿನ ಮಂದಿ ನಮಗೇನಂತಾರ? ಚೀತು ಹಾಕ್ತಾರ ನಮಗೆ. ಹಾ, ಆಕಿ ಓಡೋದಾಕಿನ ಕರೆದ ಇಲ್ಲಿ ಮದುವೆ ಮನೆ ಮೇಲೆ ನಿಲ್ಲಿಸಿರ ಆ ಹುಡುಗ ಆಕಿ ಮೇಲೆ ಇದಾಗಂಗಿಲ್ಲ ಅವನಿಗೆ. ಹಾ, ನಿಂಗೆ ತಲೆ ಕೆಟ್ಟತನ? ನಿನಗೆ ಒಂದು ಎರಡು ಬಿಟ್ಟ ನೀನು ಸುಮ್ಮನೆ ಇದ್ರ ಸರಿ. ಸುಂದ್ರಿ ಗಿಂದ್ರಿ ಅಂತ ಅಂದ್ರ ನೋಡಿ ಹಲ್ಲ ಮುಯ್ತಾ ನೀನು.
ನೋಡೋ ಮಗಳ, ನನ್ನ ಸಮಾಧಾನದಲ್ಲೇ ಹೇಳ್ತನೋ, ಅದನ್ನ ಕೇಳ್ತೀಯೋ ಇಲ್ಲ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ಆಕಿ ಹೆಸರು ಹೇಳಿದ್ರೆ ಮಾತ್ರ ನನಗೆ ಮೈ ಎಲ್ಲ ಉರಿಯಾಕತ್ತತಿ. ಆಕಿನ ಇಲ್ಲಿ ನಾನು ಕರೆಯಂಗಿಲ್ಲ, ಕರೆಯಂಗಿಲ್ಲ, ಕರೆಯಂಗಿಲ್ಲ ಅಷ್ಟೇ. ಮಂಜವ್ವ, ನೀನ ಹೇಳು ಅಮ್ಮಗ.
ಅಪ್ಪ ಅಪ್ಪ ಒಂದು ನಿಮಿಷ ಅಪ್ಪ, ಅಪ್ಪ ಅಪ್ಪ. ಅಮ್ಮ ನೀನಾದರೂ ಅಪ್ಪಂಗೆ ಹೇಳಮ್ಮ, ಸುಂದ್ರಿ ಅಕ್ಕನ ಕರಿ ಅಂತ ಹೇಳಿ.
ಮೊದಲು ಬಾ ಬಾ, ಕೂದ್ಲ ಜಡಿ ಹಾಕಿ ಹೊಕ್ಕನ್ ನಾನು. ಸುಂದ್ರಿ ಕರಿಬೇಕಂತ ಸುಂದ್ರಿ, ಆ ಹಾಳ ಸುಂದ್ರಿ ಇಂದ ನಿನ್ ಜೀವನ ಹಾಳಾಗತೈತಿ. ಅದನ್ನ ಬಿಟ್ಟು ಸುಂದ್ರಿನ ಕರಿಬೇಕಂತ ಬಾ, ತಂದಾಗ ರೆಡಿಯ ಬಾ. ಹಾಳಾದಾಕಿನ ಕರಿಯಾಕ ನಿಂತಾಳಕಿ.
ಯಾಕಮ್ಮ ಹಿಂಗೆ ಮಾಡಕತ್ತೀರಿ? ಅಕ್ಕನಿಂದ ನನ್ನ ಜೀವನ ಹಾಳಾಗ್ತಾ ಇರ್ಬೋದು, ಆದ್ರೆ ಪಾಪ ಅಲ್ವಾ ಆಕಿ? ಆಕಿನ ಮುಂದೆ ಈ ಮನೆಗೆ ಬರೋದೇ ಇಲ್ವಾ? ಆಕಿ ನಿಮ್ಮ ಮನೆಗೆ ಸೇರ್ಸೋದೇ ಇಲ್ವಾ? ಅಪ್ಪನ ಪ್ರೀತಿ ಆಕಿಗೆ ಸಿಗೋದೇ ಇಲ್ವಾ ಅಮ್ಮ? ಅಲ್ಲ ಅಮ್ಮ, ಅಪ್ಪ ಅಷ್ಟಾಗಿನ ಪ್ರೀತಿ ಮಾಡ್ತಾ ಇದ್ರು. ಅಪ್ಪಂಗೆ ಹೇಳಿ ಆಕಿ ಮದುವೆ ಆಗಬೇಕು ಅಂತನೂ ಇದ್ಲು. ಆದ್ರೆ ಅಕಸ್ಮಾತ್ ಅಪ್ಪ ಒಪ್ಕೊಳ್ಳಿಲ್ಲ ಅಂದ್ರೆ ಏನು ಮಾಡೋದು ಅಂತ ಹೇಳಿ ಆಕಿ ಮದುವೆ ಆಗಿದ್ದಾಳ. ಪಾಪ ಆಕಿದೇನಮ್ಮ ತಪ್ಪೈತಿ? ಇಷ್ಟಪಟ್ಟರು ಸಾಯೋವರೆಗೂ ಜೊತೆಗಿರ್ಬೇಕಂತ ಮದುವೆ ಆಗಿದ್ದಾಳು. ಆದ್ರೆ ಅಪ್ಪನ ಪ್ರೀತಿನ ಕಳ್ಕೋಬೇಕಾಯ್ತು. ಅಪ್ ಅಪ್ಪ ಒಂದೇ ಒಂದ್ಸರಿ ಸುಂದ್ರಿ ಅಕ್ಕನ ಕ್ಷಮಿಸ್ಬೇಕಾಗಿತ್ತು ಅಮ್ಮ. ಯಾಕಂತಂದ್ರ ಆಕೆ ಏನಂತ ದೊಡ್ಡ ತಪ್ಪು ಮಾಡಿಲ್ಲ. ಇಷ್ಟಪಟ್ಟರ್ನ ಮದುವೆ ಆಗೋದು ತಪ್ಪ ಅಮ್ಮ.
ಅದು ದೊಡ್ಡ ತಪ್ಪ. ಅದು ಮದ್ವೆ ಫಿಕ್ಸ್ ಮಾಡೋಕಿನ ಮುಂಚೆ ಹೋಗ್ಬೇಕಾಗೈತೆ ಆಕಿ ಹಾಳಾಗಿ. ಅದನ್ನ ಬಿಟ್ಟ ಮದ್ವೆ ನಾಳೆ ಐತಂತ ಗೊತ್ತಿದ್ದನು ಈಗ ಹೋಗಿ ನಿನ್ನ ಜೀವನ ಹಾಳು ಮಾಡಕ್ ನಿಂತಲ್ಲ ಆಕಿ. ಆಕಿ ಜೀವನ ನೆಟ್ಟಗೆ ಇರುದಿಲ್ಲ. ಹ್ಞೂ, ಆಕಿನೂ ಗಂಡ ಮನ್ಯಾಗೂ ಒಪ್ಕೊಳಂಗಿಲ್ಲ. ಆಕಿ ನಡು ಬೀದಿ ಬೀದ್ಯಾಗ ಇರ್ತಾಳ ಆಕಿ. ನೋಡುವಂತೆ ಆಕಿ ಜೀವನ ಹೆಂಗೆ ಏಳು ಹನ್ನೊಂದು ಆಕತ್ತಂತ ಹೇಳಿ ನಮ್ಮ ಮನೆ ಕಾಲಿಟ್ಟದು ಕರ್ಕೊಂಡನ ಕಾಲು ಕತ್ತರಿಸಿ ಆಕಿ ನಾವು. ಇನ್ನು ಮುಂದೆ ಇಲ್ಲಿ ನಮ್ಮ ಮನೆಗೆ ಹೆಜ್ಜೆ ಹಿಡ್ದಂಗೆ ಆಕಿ. ಅವ್ರ ಅಪ್ಪ ಆಕಿನ ದ್ವೇಷ ಮಾಡ್ತಾನೋ, ಇನ್ನು ಅವ್ರ ಅಪ್ಪ ಯಾವತ್ತು ಆಕಿನ ಪ್ರೀತಿ ಮಾಡಕ್ಕೆ ಸಾಧ್ಯನೇ ಇಲ್ಲ. ಆಕಿ ಪ್ರೀತಿ ಮಾಡೋದು ಇಲ್ಲ, ಆಕಿನ ಪ್ರೀತಿ ಮಾಡಕ್ಕೆ ನಾನು ಬಿಡೋದು ಇಲ್ಲ. ಹಿಂಗೆ ಇನ್ನು ಮುಂದೆ ಹಿಂಗೆ ನಡ್ಕೊಂತ ಹೋಗ್ಕತ್ತೀನಿ ಮುಂದೆ ನೋಡ್ಕೊಂತೀರ. ನಮ್ಮ ಮನೆ ಬಾಗಿಲಿಗೆ ಎಷ್ಟೇ ಸರಿ ಬಂದರೂ ಆಕಿನ ಒಳಗೆ ಸೇರ್ಸೋಕೆ ನಾನು ಬಿಡಂಗೇ ಇಲ್ಲ.
ಅಲ್ಲ ಅಮ್ಮ, ಯಾಕಮ್ಮ ಈ ರೀತಿ ಎಲ್ಲ ಯೋಚನೆ ಮಾಡ್ತಿದ್ದಿ? ಪಾಪ ಸುಂದ್ರಿ ಅಕ್ಕಲ್ಲ, ತಾಯಿ ಪ್ರೀತಿನೂ ಸಿಗ್ಲಿಲ್ಲ, ಇಷ್ಟಪಟ್ಟದವ್ರ ಪ್ರೀತಿನ ಕಳ್ಕೊಂಡ್ರೆ ಆಕೆ ಹೆಂಗಮ್ಮ ಬದುಕಬೇಕು? ಅದಕ್ಕಾಗಿ ಸ್ವಲ್ಪ ದಿನ ಅಪ್ಪ ನೀನ ಮನಸ್ಸು ಸರಿ ಮಾಡಮ್ಮ. ಅಪ್ಪನ ಮನ್ಸು ಸರಿ ಮಾಡಿದ್ರೆ ಪಾಪ ಇಲ್ಲಿ ಸುಂದ್ರಿ ಅಕ್ಕನೂ ಬರ್ಬೋದು ಹೋಗ್ಬೋದು. ನೋಡು, ನೀನು ಸುಮ್ಮನೆ ಕುಂತ ತಲೆ ಇಟ್ಕೊಂಡು ಸುಮ್ಮನೆ ಇದ್ದೋಗು. ಅದನ್ನ ಬಿಟ್ಟೆ ಅದು ಇದು ಮಾತಾಡಕ್ಕೆ ಹೋಗಿ ನನಗೆ ತಲೆ ಕೆಡಿಸ್ಬೇಡ. ಒಂದು ಸೀರೆ ತಂದು ಕೊಡ್ತಾನೆ, ಸೀರೆ ಉಟ್ಕೊಂಡ ರೆಡಿ ಆಗುವಂತೆ.
ನಂಗೆ ಸೀರೆ ಎಲ್ಲ ಉಟ್ಕೊಳಕ್ಕೆ ಬರಂಗಿಲ್ಲ ಅಮ್ಮ, ನಿಂಗೆ ಗೊತ್ತಿರೋದೇ ಅಲ್ಲ.
ನಾನೇ ಬಂದು ಉಡಿಸ್ತಂತ ಅಮ್ಮ. ನಿಮ್ಮ ಫ್ರೆಂಡ್ಸನ್ನ ಯಾರನ್ನಾದ್ರ ಕರೀಲೇನಾ?
ಅಮ್ಮ, ಸುಂದ್ರಿ ಅಕ್ಕನ ಬರುವಾಗ ಮಾಡು ಅಮ್ಮ, ಪ್ಲೀಸ್ ಅಮ್ಮ.
ಬಾಯಿ ಮುಚ್ಕೊಂಡಿರಿ ನಮ್ಮ ಬಾಯಿ ಮೇಲೆ ನಾನು ಒಂದು ಎರಡು ಬಿಡ್ತೇನೆ ನೋಡಿ ನಿಂಗೆ ತೆಗೆದು. ತಡಿ, ಜಡಿ ಹಾಕಿದ್ದಾತು, ಸ್ನಾನ ಮಾಡ್ಕೊಂಡು ಬಾ. ಬಡ ಬಡ ಸೀರೆ ಉಡಿಸ್ಬಿಡ್ತಾನೆ. ಟೈಮ್ ಆಗೈತಿ ಈಗ, ಅಕ್ಕಿ ಕಾಳು ಬೀಳೋ ಟೈಮ್ ಇದೆ. ನೀನು ಇಲ್ಲಿ ಹೊತ್ತು ಮಾಡ್ಕೊತ ಕುಂತ್ರೆ ಲೇಟ್ ಆಕತಿ. ಹೋಗಿ ಪಟ್ಟಂತ ಬರೋ, ಹಿಂಗೆ ಹೋಗಿ ಹಿಂಗೆ ಬಾ ನೋಡು.
ಸರಿ ಅಮ್ಮ. ಪಾಪ ನನ್ನ ಮಗಳಿಗೆ ಮದುವೆ ಇಷ್ಟನೇ ಇಲ್ಲ, ಆದರೆ ನಾನು ಮದುವೆ ಮಾಡಕ್ಕೆ ನಿಂತನ. ಈ ಮದುವೆ ಆದ್ಮೇಲೆ ನನ್ನ ಮಗಳು ಹೆಂಗಿರ್ತಾಳೋ ಏನೋ, ಅಲ್ಲಿ ಹೆಂಗಿರ್ತಾಳೋ ಒಂದು ಗೊತ್ತಾಗಲ್ತು. ಏನು ಮಾಡಬೇಕು ಬಿಡಬೇಕು ಅಂತ ಒಂದು ತಿಳಿತಾ ಇಲ್ಲ ನನಗೆ. ಹೆಂಗೆ ಇದನ್ನ ಇದು ಮಾಡಲಿ ಒಂದು ಗೊತ್ತಾಗಲ್ತಲ್ಲ. ಈ ಮದುವೆ ನಾನು ನಿಲ್ಲಿಸ್ಬಿಡ್ಲೇನ? ನನ್ನ ಮಗಳನ್ನ ಸುಮ್ಮನ ನಮ್ಮ ಅಣ್ಣನ ಮಕ್ಕಳಿಗೆ ಕೊಟ್ಬಿಡ್ಲೇನ? ಅಣ್ಣನ ಮಗಳು ಹೆಂಗೋ ನಾವು ಅಣ್ಣನ ಮಗಳನ್ನ ಈಕಿಗೆ ತಗೋಬೇಕಂತ ಅಂದ್ಕೊಂಡೇವಿ. ನಮ್ಮ ಅಣ್ಣಗ ಒಂದು ಗಂಡ ಒಂದು ಹೆಣ್ಣು ಐತಿ, ನಾವು ಅವ್ರಿಗೆ ಮದುವೆ ಮಾಡಿಕೊಟ್ಟಿದ್ರೆ ಚಲೋ ಇತ್ತು. ಹೆಂಗೋ ನಮ್ಮ ವೈನಿ ಚಲೋ ನೋಡ್ಕೋತಿದ್ಲು. ಆದ್ರೆ ಇವ್ರಿಗೆ ಯಾರಿಗೋ ಮದುವೆ ಮಾಡಿಕೊಡತನು ಹೆಂಗೆ ನೋಡ್ಕೋತಾರೋ ಏನೋ. ಮೊದಲಿಂದ ಅಣ್ಣನ ಮಗಳಿಗೆ ಕೊಡ್ತಾವ ಅಂತ ಅನ್ಕೊಂಡ ಬಂದವು. ಆದ್ರೆ ಈಗ ನಮ್ಮ ವೈನಿ ಗೊತ್ತಾದ್ರೆ ಮತ್ತು ವೈನಿನೂ ಬರಾಕತ್ತಾಳು. ಏನಾಕತ್ತು ಏನು ಒಂದು ತಿಳಿದಂಗೆ ಆಗೈತೆ ನನಗೆ.
ಅಂಜವ್ವ, ಏನು ಮಾಡಕತ್ತಿದಿ? ಎಲ್ಲದೀವ? ವೈನಿ ಬಂದ್ರೇನ? ಇಲ್ಲಿ ಅದನ್ನ ಬರ್ರಿ, ರೂಮ್ನಾಗ ಅದನ್ನ ಬರ್ರಿ. ಯಾಕ ಮಕ ಎಷ್ಟು ಸಪ್ ಮಾಡ್ಕೊಂಡಿದಿ? ಸುಂದ್ರಿ ಎಲ್ಲಿದಾಳು? ಹೆಂಗೆ ರೆಡಿ ಆಗ್ಯಾಳ ನೋಡ್ಬೇಕಂತ ಅಲ್ಲಿಂದ ಓಡೋಡ್ ಬಂದನವ. ಹುಡುಗರು ಬಂದಾರ. ಹ್ಞೂ, ನಾಳೆ ನಮ್ಮ ಅಮ್ಮು ಮತ್ತು ನಮ್ಮವನಿಗೆ ಆಮೇಲೆ ನನ್ನ ಮಗಳನ್ನ ನಿನ್ನ ಮಗಗ ತಗೋತವ ಅಂತ ಮಾತಾಡಿಬಿಟ್ಟವು. ಹಾಂ, ನಮ್ಮ ಮಕ್ಕಳದ್ದು ಯಾವಾಗ ಮದುವೆ ಆಕತ್ತೇವ ಅಂತೇಳಿ ಭಾಳ ಖುಷಿಯಾಗೈತೆ ನನಗೂ. <laughs> ಈಗ ಸುಂದರಿ ಮದುವೆ ಮುಗೀತಂದ್ರೆ ಮತ್ತು ಮುಂದಿನ ವರ್ಷದಾಗ ಇಲ್ಲ ಇನ್ನೊಂದು ಎರಡು ಮೂರು ತಿಂಗಳು ಬಿಟ್ಟು ನಮ್ಮ ಮಕ್ಕಳದ ಮದುವೆ ಇಟ್ಕೊಂಡ್ಬಿಡೋನು. ಏನಂತಿ? ಎಲ್ಲ ನಮ್ಮ ಬಸಪ್ಪನ ಅದು ನಿನಗೆ ಹೆಂಗೆ ಹೇಳ್ಬೇಕಂತ ನನಗೆ ಗೊತ್ತಾಗಲ್ತವ. ಏನು ಮಾಡ್ಬೇಕು ವೈನಿ? ಬಾ ಕುಂದ್ರ ಬಾ. ಅಲ್ಲ, ಸುಂದರಿ ಎಲ್ಲಿದ್ದಾಳೆ? ಆಕೆ ನೋಡ್ಬೇಕಂತ ಬನ್ನಿ, ನೀನದಿ ಇಲ್ಲೇ. ಎಲ್ಲಿ ಹೋದ್ಲು?
ಏನು ಹೇಳಬೇಕು ಏನು ಬಿಡಬೇಕು ಒಂದು ತಿಳಿದಂಗೆ ಆಗೈತವ ನನ್ನ ವೈನಿ. ಏನು ಮಾಡಲಿ? ಸುಂದ್ರಿ ನಮಗೆಲ್ಲ ಮೋಸ ಮಾಡಿ ಮನೆ ಬಿಟ್ಟ ಓಡೋಗ್ಬಿಟ್ಟಾಳ. ಯಾವನ ಮದುವೆಯಾಗಿ ಹೋಗ್ಬಿಟ್ಟಾಳೆವ ಹೋಗ್ಬಿಟ್ಟಾಳ. ಪ್ರೀತಿ ಗೀತಿ ಅಂತ ಹೇಳಿ ನಾನು ಕೆಲಸ ಕಳಿಸಿದ್ನಿ. ಆಕಿ ಬಿರುತಿ ಗಿರುತಿ ಅಂತ ಹೆಂಗೆ ಹಾಳಾಗೋದ್ಲು ಗೊತ್ತಿಲ್ಲವ ವೈನಿ. ಹೋದ್ಲು. ಈಗ ಈ ಮದುವೆ ಹುಡುಗಗ ನಮ್ಮ ಅಮ್ಮನ ಕೊಡ್ಬೇಕಾಗಿ ಬಂದತಿ. ನನಗೇನು ಮಾಡ್ಬೇಕಂತ ತಿಳಿವಲ್ದು. ಅತ್ತಿ ಅತ್ತಿ ನೀನಾದರೂ ಹೇಳು ಅತ್ತಿ, ನನಗೆ ಮದುವೆ ಇಷ್ಟ ಇಲ್ಲ ಅಂತೇಳಿ. ನನಗೆ ಮದುವೆ ಇಷ್ಟ ಇಲ್ಲ ಅತ್ತಿ, ಬೇಡ ಬೇಡ ಅಂದ್ರೂ ನಂಗೆ ಮದುವೆ ಮಾಡಕತ್ತಾರ. ಇಷ್ಟು ದಿನ ಇಷ್ಟು ವರ್ಷದಿಂದ ಅನ್ಕೊಂತ ಬಂದಾರ.
ಕಿಶನ್ ನೀನು ಗಂಡ ಹೆಂಡತಿ, ಕಿಶನ್ ನೀನು ಗಂಡ ಹೆಂಡತಿ, ಅಮೋಘ್ ಮತ್ತು ಚಿನ್ನು ಗಂಡ ಹೆಂಡತಿ ಅಂತ ಹೇಳ್ಕೊಂತ ಬಂದಾರ. ಆದ್ರೆ ಇವಾಗ ನೋಡಿದ್ರೆ ಸುಂದ್ರಿ ಅಕ್ಕ ಯಾರನ್ನ ಮದ್ವೆಗೆ ಹೋದ್ಲಂತ ಹೇಳಿ ನನಗೆ ಅವ್ರನ್ನ ಕೊಟ್ಟು ಮದ್ವೆ ಮಾಡಕ್ ನಿಂತಾರ. ನನಗೆ ಮದ್ವೆ ಬೇಡ ಅತ್ತೆ.
ಮಂಜವ್ವ, ನೀವು ಹಿಂಗೆ ಮಾಡಿದ್ರೆ ಸರಿ ಇರಂಗಿಲ್ಲ ನೋಡು. ನಾನು ನನ್ನ ಮಗಳನ್ನ ನಿನ್ನ ಮಗ ಕೊಡಂಗೇ ಇಲ್ಲ. ನಾನು ಅವತ್ತ ಮಾತುಕತೆ ಮಾಡಾಗೈತಿ, ಅದನ್ನ ಬಸಪ್ಪನ ಒಪ್ಕೊಳಣ, ನಿಮ್ಮ ಅಣ್ಣನು ಹ್ಞೂ ಅಂದಾನ. ಈಗ ನೋಡಿದ್ರೆ ಏನು ಆಟ ಹಚ್ಚಿರಿ? ಹಾಂ, ಅಮ್ಮ ನಮ್ಮ ಮನೆ ಸೊಸೆ ಅದಾಳ, ಆಕಿನ ಹೆಂಗೆ ನೀನು ಇನ್ನೊಬ್ಬರಿಗೆ ಕೊಡ್ತಿದ್ದಿ? ಬೇಕಿದ್ರೆ ನೀನು ಆಗಿ ಹೋಗು. ಅಮ್ಮ ಯಾವತ್ತಿದ್ರು ನನ್ನ ಮನೆ ಸೊಸೆ ನನ್ನ ಅದಾಳಾಕಿ. ಹಾಂ, ನಾನು ಬೇರೆಯವ್ರಿಗೆ ಮದುವೆ ಮಾಡಿಕೊಡಾಕ ಬಿಡಂಗಿಲ್ಲ ನಾನು. ಅದಂಗೆ ಮಾಡ್ಕೊಡ್ತಿದ್ದಿ ನೀನು? ಸುಂದ್ರಿ ಹೋದ್ಲ ಅಂತ ಹೇಳಿ ಈಕೆ ಮಾಡ್ಕೊಡೋದನ? ಮದುವೆ ಕ್ಯಾನ್ಸಲ್ ಮಾಡ್ಕೊ ಅಂತ ಹೇಳ. ಯಾವ್ರು ಎಷ್ಟು ಖರ್ಚು ಮಾಡ್ಯಾರ ಅದನ್ನ ಬೇಕಾದ್ರೆ ನಾ ಕೊಡ್ತೇನೆ ರೊಕ್ಕ. ಅದ್ರ ಬದ್ಲಿ ಈಕೆ ಜೀವನ ಇದನ್ನ ಮಾಡಕ್ ನಿಂತೇನ? ಏನು ಅನ್ಕೊಂಡ್ಬಿಟ್ಟಿದ್ದಿ? ಆಟ ಅನ್ಕೊಂಡ್ಬಿಟ್ಟಿದ್ದೇನೆ ಇದನ್ನ? ಅದು ವೈನಿ, ನಿಮಗೆ ಹೆಂಗೆ ಹೇಳೋದ್ರಿ?